ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಸಿದ್ದು ರಾಜಕೀಯ ಸಂದಿಗ್ಧ, ರಾಜ್ಯಪಾಲ ವರ್ಸಸ್ ಸಿದ್ದು ಸಂಘರ್ಷ, ಸ್ವಾತಂತ್ರ್ಯ ತಂದುಕೊಟ್ಟವರ ಪುತ್ರಿಗೆ ಇದೆಂತಹ ಗತಿ, ಉಕ್ಕಿನ ಮಹಿಳೆಯ ದುರಂತ ವಿದಾಯ, ಪಾದಯಾತ್ರೆ ಪಾಲಿಟಿಕ್ಸ್ನಿಂದ ಗೆದ್ದವರಾರು ಸೋತವರೆಷ್ಟು, ವಯನಾಡು ದುರಂತ ನಮಗೊಂದು ಎಚ್ಚರಿಕೆಯ ಘಂಟೆ. ಈ ಎಲ್ಲ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ ಹತ್ತು ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.